ಆಮೇಲೆ ಇದಕ್ಕೂ ಕೂಡ ಉತ್ತರ ಕೊಡಬೇಕು. ಬಿಜೆಪಿ ನಾಯಕರುಗಳು ಯಾರ್ಯಾರು ಬರ್ತಾ ಇದ್ದಾರೆ, ಫೋರ್ಜಡ್ ಮಾಡಿದಂತಹ ದಾಖಲೆಗಳು, ರಸೀದಿ ವೋಚರ್ಸ್ ಏನಿದೆ, ಹೆಣ ಹೂತಂತಹ ರಸೀದಿಗಳು ಏನಿದೆಯಲ್ಲ, ಅದರಲ್ಲಿ ಬಾಬು ಅನ್ನೋನ ಹೆಸರು ನಾಲ್ಕೈದು ರೀತಿಯಾದಂತಹ ಬೇರೆ ಬೇರೆ ವೆರೈಟಿಯಲ್ಲಿದೆ. ಕಾಂಜ ಅನ್ನೋನ ಹೆಸರು ನಾಲ್ಕೈದು ರೀತಿ ಬೇರೆ ಬೇರೆ ವೆರೈಟಿಯಲ್ಲಿದೆ. ಬೆಳ್ತಂಗಡಿ ನಗರದಿಂದ ದಫನ ಮಾಡಲಾಯಿತು ಅಥವಾ ದಹನ ಮಾಡೋದು ಅತ್ಯಂತ ಘೋರ ಅಪರಾಧ ಅದು, ದಹನ ಮಾಡಲಾಯಿತು ಅಂತ ಹೇಳ್ತಾರೆ, ವೋಚರ್ ಕೊಡ್ತಾರೆ ಧರ್ಮಸ್ಥಳ ಪಂಚಾಯತಿದವರು. ಇದಕ್ಕೂ ಕೂಡ ಉತ್ತರ ಕೊಡಬೇಕು. ಆನಂತರ ಅವರು ಯಾರ್ಯಾರು ನಾಪತ್ತೆ ಆದಂಥ ಹುಡುಗಿಯರಿದ್ದಾರೆ ಅವರನ್ನ ನೋಡಿ, ಅದು ಇದರಲ್ಲಿದೆ. ಆ ಹತ್ತು ವರ್ಷದ ಹುಡುಗಿ, ಹದಿನೇಳು ವರ್ಷದ ಹುಡುಗಿ, ಹದಿನಾಲ್ಕು ವರ್ಷದ ಹುಡುಗಿ, ಆ ಇಪ್ಪತ್ತು ವರ್ಷದ ಮಹಿಳೆ, ಇವೆಲ್ಲವೂ ಕೂಡ ಇದೆ. ಹಾಸನದ ಹಳೆ ಜೈನರ ಬೀದಿಯಿಂದ ಅಂತ ಒಂದಿದೆ. ಆನಂತರ ಕುಂದಗೋಳದಿಂದ ಬಂದಂತಹ ಒಂದು ಹುಡುಗಿ ಇದೆ. ಆ ಇವ್ರಿಗೆಲ್ಲರನ್ನು ಹುಡುಕಿ ಕೊಡುವಂತಹ ಜವಾಬ್ದಾರಿ ಬಿಜೆಪಿ ನಾಯಕರದು. ಯಾಕಂತ ಹೇಳಿದ್ರೆ ಇವರೆಲ್ಲರೂ ಕೂಡ ಕಾಣೆಯಾದಂಥವ್ರು, ಕೊಲೆ ಆದವರು, ಇವರದೇ ಮತಕ್ಷೇತ್ರದ ಮತದಾರರು. ಇವರ ಮತದಾರರು ಕಾಣೆ ಆದರೆ, ಕೊಲೆ ಆದರೆ ಇವ್ರ ಜವಾಬ್ದಾರಿ ಅಲ್ವಾ? ಜನಸೇವೆಯೇ ಜನಾರ್ದನ ಸೇವೆನೋ ಅಥವಾ ನಕಲಿ ಮಾನವನ ಸೇವೆಯೇ ಜನಾರ್ದನ ಸೇವೆ ಅಂತ ಇವರೇನಾದರೂ ತಿಳ್ಕೊಂಡಿದ್ದಾರಾ? ಸೊ ಈ ಪ್ರಶ್ನೆ ಉದ್ಭವ ಆಗುತ್ತೆ. ಇದಕ್ಕೆ ಬಿಜೆಪಿ ಇಲ್ಲಿ ಬಂದಂತಹ ಬಿಜೆಪಿ ನಾಯಕರು ಉತ್ತರವನ್ನು ಕೊಡಲೇಬೇಕು. ಆಮೇಲೆ ಇದಕ್ಕೂ ಕೂಡ ಉತ್ತರ ಕೊಡಬೇಕು. ಬಿಜೆಪಿ ನಾಯಕರುಗಳು ಯಾರ್ಯಾರು ಬರ್ತಾ ಇದ್ದಾರೆ, ಫೋರ್ಜಡ್ ಮಾಡಿದಂತಹ ದಾಖಲೆಗಳು, ರಸೀದಿ ವೋಚರ್ಸ್ ಏನಿದೆ, ಹೆಣ ಹೂತಂತಹ ರಸೀದಿಗಳು ಏನಿದೆಯಲ್ಲ, ಅದರಲ್ಲಿ ಬಾಬು ಅನ್ನೋನ ಹೆಸರು ನಾಲ್ಕೈದು ರೀತಿಯಾದಂತಹ ಬೇರೆ ಬೇರೆ ವೆರೈಟಿಯಲ್ಲಿದೆ. ಕಾಂಜ ಅನ್ನೋನ ಹೆಸರು ನಾಲ್ಕೈದು ರೀತಿ ಬೇರೆ ಬೇರೆ ವೆರೈಟಿಯಲ್ಲಿದೆ. ಬೆಳ್ತಂಗಡಿ ನಗರದಿಂದ ದಫನ ಮಾಡಲಾಯಿತು ಅಥವಾ ದಹನ ಮಾಡೋದು ಅತ್ಯಂತ ಘೋರ ಅಪರಾಧ ಅದು, ದಹನ ಮಾಡಲಾಯಿತು ಅಂತ ಹೇಳ್ತಾರೆ, ವೋಚರ್ ಕೊಡ್ತಾರೆ ಧರ್ಮಸ್ಥಳ ಪಂಚಾಯತಿದವರು. ಇದಕ್ಕೂ ಕೂಡ ಉತ್ತರ ಕೊಡಬೇಕು. ಆನಂತರ ಅವರು ಯಾರ್ಯಾರು ನಾಪತ್ತೆ ಆದಂಥ ಹುಡುಗಿಯರಿದ್ದಾರೆ ಅವರನ್ನ ನೋಡಿ, ಅದು ಇದರಲ್ಲಿದೆ. ಆ ಹತ್ತು ವರ್ಷದ ಹುಡುಗಿ, ಹದಿನೇಳು ವರ್ಷದ ಹುಡುಗಿ, ಹದಿನಾಲ್ಕು ವರ್ಷದ ಹುಡುಗಿ, ಆ ಇಪ್ಪತ್ತು ವರ್ಷದ ಮಹಿಳೆ, ಇವೆಲ್ಲವೂ ಕೂಡ ಇದೆ. ಹಾಸನದ ಹಳೆ ಜೈನರ ಬೀದಿಯಿಂದ ಅಂತ ಒಂದಿದೆ. ಆನಂತರ ಕುಂದಗೋಳದಿಂದ ಬಂದಂತಹ ಒಂದು ಹುಡುಗಿ ಇದೆ. ಆ ಇವ್ರಿಗೆಲ್ಲರನ್ನು ಹುಡುಕಿ ಕೊಡುವಂತಹ ಜವಾಬ್ದಾರಿ ಬಿಜೆಪಿ ನಾಯಕರದು. ಯಾಕಂತ ಹೇಳಿದ್ರೆ ಇವರೆಲ್ಲರೂ ಕೂಡ ಕಾಣೆಯಾದಂಥವ್ರು, ಕೊಲೆ ಆದವರು, ಇವರದೇ ಮತಕ್ಷೇತ್ರದ ಮತದಾರರು. ಇವರ ಮತದಾರರು ಕಾಣೆ ಆದರೆ, ಕೊಲೆ ಆದರೆ ಇವ್ರ ಜವಾಬ್ದಾರಿ ಅಲ್ವಾ? ಜನಸೇವೆಯೇ ಜನಾರ್ದನ ಸೇವೆನೋ ಅಥವಾ ನಕಲಿ ಮಾನವನ ಸೇವೆಯೇ ಜನಾರ್ದನ ಸೇವೆ ಅಂತ ಇವರೇನಾದರೂ ತಿಳ್ಕೊಂಡಿದ್ದಾರಾ? ಸೊ ಈ ಪ್ರಶ್ನೆ ಉದ್ಭವ ಆಗುತ್ತೆ. ಇದಕ್ಕೆ ಬಿಜೆಪಿ ಇಲ್ಲಿ ಬಂದಂತಹ ಬಿಜೆಪಿ ನಾಯಕರು ಉತ್ತರವನ್ನು ಕೊಡಲೇಬೇಕು.